ಈ ಬಿಸಿಲಿಗೆ ಏನ್ ಕಾಯ್ತೈತ್ರಿ ಸರ? ಬೆಳಗ್ಗೆ ಸಾಯಂಕಾಲ ಹುಳ ಎಲ್ಲ ಮೇಲೆ ಎದ್ದು ಬರ್ತಾವ. 4 ಗಂಟೆ 5 ಗಂಟೆದಿಂದ ಹುಳ ಎದ್ದು ಬರ್ತಾವ, ಬಾಲ್ ಹುಳ. ಹಾಕಕ್ ಏನಿಲ್ಲ ನಮ್ಗೆ. ಸೇಫ್ಟಿ ಬೇಕಾದಕ್ಕ ಸೇಫ್ಟಿಗೆ ಏನಿಲ್ಲ ಅಲ್ಲಿ, ಎಲ್ಲ ಕಿತ್ಕೊಂಡ್ ಹೋಗ್ಯಾವ. ಅವ್ನ್ ಮಾಡ್ಬೇಕ್ರಿ.
ಜೆ ಜೆ ಮನೆ ಹ್ಯಾಂಡ್ ಓವರ್ ಆಗಿಲ್ಲ ಅಂತ, ಪಂಚಾಯತಿ ಹ್ಯಾಂಡ್ ಓವರ್ ಆಗಿಲ್ಲ ಅಂತ.
ಎಲ್ಲ ಇಲ್ಲಿ ಪೈಪ್ ಹೊಡದ್ರಲ್ರಿ, ರೋಡ್ ಆಗ ಹೊತ್ನೆ ಪೈಪ್ ಹೊಡದ್ರಲ್ಲ, ಎಲ್ಲ ನೆಲ್ಲಿ ಹತ್ರ ನೀರ್ ಬರ್ಲಿಲ್ರಿ, ಏನಿಲ್ಲ. ಇಲ್ಲೇ ತೆಗೆದು ಕೊಟ್ರೆ ಅಲ್ಲೇ ಹಾಕಂದ್ ಇದು ಮಾಡ್ತಾರೆ. ಬಂದ ಇಲ್ಲೆಲ್ಲ ಸ್ಟಾಕ್ ಸರ್. ಅಲ್ಲಿಂದ ಏನ್ ಮಾಡ್ತಾರೆ, ಬಾಟ್ಲಿ ಎಲ್ಲ ಉದುರ್ತಲ್ಲ, ಇಲ್ಲ ಬಂದು ಇಲ್ಲಿ ಬಂದು ಸ್ಟಾಕ್ ಸ್ಟಾಕ್ ಆಗತ್ರಿ ಸರ್ ಇದು.
ಸರ್ ಏನು ಸರ್ ಇದು ನೋಡ್ರಿ.
ಮುಂದೆ ಇವ್ರು ದವಾಖಾನದಾರ ಮಣ್ಣು ಹಾಕಿದ್ರು ಅಲ್ಲಿ ಗಟ್ರಿಗೆ.
ಹಾಂ ಸರ್.
ತಕೋರಿ ಅಂತಂದ್ರೆ ತಕೊಲಿಲ್ಲ ಅವ್ರು. ಲಾಸ್ಟ್ ಟೈಮ್ ಬಳಸಿದ್ವಿ ಇದನ್ನ ಮತ್ತೆ.
ಅಲ್ಲ, ಅಟ್ಲೀಸ್ಟ್ ಸ್ವಚ್ಛ ಮಾಡಿಸ್ಬೇಕಲ್ಲ ಸರ್ ಈಗ.
ಮಾಡಿಸಿದ್ವಿ ಅದು, ಮತ್ತೆ ನೀರ್ ಬಂದು
ಸರ್, ನಾನೇ ತೆಗ್ದೇನಿ ನೋಡ್ರಿ ಸರ್, ಸ್ವತಃ ನಾನೇ ತೆಗ್ದೇನ್ರಿ ಇದನ್ನ.
ಅಲ್ಲ ಸರ್, ಮೊನ್ನೆ ಈಗ ಡೆಂಗಿ ಸಂಬಂಧ ಒಂದು ಮೀಟಿಂಗ್ ಮಾಡಿದ್ರು ಸರ್. ಡೆಂಗಿ ಸಂಬಂಧ ಒಂದು ಮೀಟಿಂಗ್ ಮಾಡಿದ್ರು, ಅಲ್ಲಿ ಸ್ವಚ್ಛತೆ ಮಾಡ್ಬೇಕು ಎಲ್ಲ ಅಂತ ಹೇಳಿದ್ರು ಸರ್. ಮತ್ತು ಇದು ನೋಡಿ ಸರ್, ಈ ಥರ ಆಗಿದ್ರೆ ಹೆಂಗೆ ಸರ್?
ಮಾಡ್ಸಿವ್ರಿ ಈಗ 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 ರೀಸೆಂಟ್ ಆಗಿ ಮಾಡ್ಸಿವಿ, ಮತ್ತೆ ಹೊಳ್ಳಿ ಮಾಡ್ಸಕ್.
ರೀಸೆಂಟ್ ಆಗಿ ಅಂದ್ರೆ ಆಗಿನ ದಿನ ಅಷ್ಟೇ ಅವ್ರು ಮಾಡ್ಸಿ, ಇದು ಯುಗಾದಿ ಹಬ್ಬ ಆಗಿ 9 ದಿನಕ್ಕೆ ಏನ್ ಆಗಿನ ಇರ್ತೈತಲ್ಲ ಅವತ್ ಮಾಡ್ಸಿದ್ದದು.
ಎಷ್ಟು ತಿಂಗಳಾತ್ರಿ ಎಷ್ಟು ತಿಂಗಳಾಯ್ತು ಈಗ?
ಮುಂಚೆ ಮಾಡ್ಸಿದ್ದು, ಅದ ಬಿಟ್ರೆ ಮಾಡ್ಸಿಲ್ಲ. ಈಗ ಇದನ್ನ 6 ತಿಂಗಳಾತ್ರಿ ಸರ್.
ಈಗ ಮೊನ್ನೆ ಒಮ್ಮೆ ಡೆಂಗು ಪ್ರಕರಣಗಳು ಸ್ಟಾರ್ಟ್ ಆದಲ್ಲ, ಅದು ಮಾಡಿಲ್ರಿ?
ಇಲ್ಲ, ಬಂದಿಲ್ಲ ಸರ್, ಯಾರು ಬಂದಿಲ್ಲ, ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ಇಲ್ಲ, ಇದನ್ನ ತೆಗ್ಸಾಕ ಹೇಳೈತ್ರಿ, ನಾಳೆಗೆ ಹಚ್ಚಾಕತ್ತೀವಿ ಆಮೇಲೆ.
ಸರ್, ನಾ 3 ದಿನ ಆತ್ರಿ ಕಂಪ್ಲೇಂಟ್ ಮಾಡಿ, 3 ದಿನ ಆತ. EO ಸಾಹೇಬ್ರಿಗೆ ಹೇಳೇನಿ, ಎಲ್ಲರಿಗೂ ಹೇಳೇನಿ, ಆಮೇಲೆ ಇವ್ರಿಗೆ ಕಂಪ್ಲೇಂಟ್ ಮಾಡೇನಿ. ನಾ EO ಸಾಹೇಬ್ರಿಗೆ ಹೇಳೇನಿ, ಆಮೇಲೆ ಅಧ್ಯಕ್ಷರಿಗೆ ಹೇಳೇನಿ, ಎಲ್ಲರಿಗೂ ಹೇಳಿ ಕಂಪ್ಲೇಂಟ್. ನನ್ನ ಮನೆ ಮುಂದೆ ನಮ್ಮ ಮನ್ಯಾಗ ಯಾರು ಹುಷಾರಿಲ್ರಿ ಸರ್. ನಮ್ಮ ಮನ್ಯಾಗ ಎಲ್ಲರೂ ಜ್ವರ ಬಂದ್ ಬಿದ್ದೇವ್ರಿ. ಆಮೇಲೆ ನಮ್ಮ ಹುಡುಗಿ ಅಂತ 6 ತಿಂಗಳು ಐತ್ರಿ ಸರ್, ಇನ್ಫೆಕ್ಷನ್ ಆಗಿ ಆಕಿಗೆ. ಇಲ್ಲೇ ಅದ ಸರ್ ದವಾಖಾನಿ, ಬರೇ ದವಾಖಾನಿ ಖರ್ಚು ಮಾಡಿರಿ ಸರ್. ಸಲೈನ್ ಹಚ್ಚೇವಿ, ಎಲ್ಲ ಮಾಡಿದ್ದು, ಒಟ್ಟ ಕಡಿಮೆ ಆಗಲ್ಲ ಅಂತ ಹೇಳಿದ್ರು ಸರ್. ನೀವೇನೈತಿ ಮೊದ್ಲಿಗೆ ಅಲ್ಲಿ ಮೊದ್ಲಿಗೆ ಇದು ಎಲ್ಲ ಕಂಪ್ಲೇಂಟ್ ಮಾಡ್ರಿ, PDO ಅವ್ರಿಗೆ ಎಲ್ಲರಿಗೆ ಕಂಪ್ಲೇಂಟ್ ಮಾಡಿದ್ಮೇಲೆ ಆಗತ್ತೆ ನೋಡ್ರಿ ಅದು, ಇಲ್ಲಾಂದ್ರೆ ಏನೂ ಆಗೋದಿಲ್ಲ ಅಂತಾನೆ ಹೇಳ್ಯಾರ ಸರ್. ಅರ್ಧಂಬರ್ಧ ಮಾಡ್ಬಾರ್ದು, ಯಾಕಂದ್ರೆ ಇದು ಓಣಿಗೆ ಒಂದ್ ಸ್ವಲ್ಪ ಗಲೀಜು. ಅದಕ್ಕೆ ನಾವ್ ಹೇಳ್ತಾ ಇರೋದು.
ಆಗಿದ್ವು
ಟೆಂಡರ್ ಆಗೈತಲ್ಲ, ಅದನ್ನ ಬಂದ್ ಮಾಡಿಡ್ಬೇಕಂತ, ಬಂದ್ ಮಾಡಿಟ್ಟು ಒಮ್ಮಕ್ಲೆ ಮಾಡ್ಬೇಕಂತ
ನಮ್ ಚೆನ್ನಪ್ಪಣ್ಣಗ ವರ್ಕ್ ಎಲ್ಲಿಂದ ನಡೆದತ್ತ ಅಲ್ಲಿಂದ ಎಬ್ಬಿಸ್ಬೇಕು, ಹೌದಾ? ಮತ್ತೆ ಇದನ್ನ ಯಾಕೆ ಬಿದ್ರಿ ರೋಡಿಂದ ಇದರಿಂದ ನಾವು ಅಲ್ಲಿ ಬಾಡಿಗೆ ಕೊಟ್ಟಿವಿ, ನಾವು ಅಡ್ಡಾಡಕ್ ನೋಡ್ರಿ ಇದ್ನ.
ಅವರ ಮಾಡಿದ್.
ಈಗ ನೀವ ಅಡ್ಡಾಡ್ತೀರ ನಾಳೆ.
ಅಲ್ರಿ, ಎಬ್ಬಿದ್ದು ಅದು ಅಂಡರ್ ಗ್ರೌಂಡ್ ಗಟ್ರ ಸಂಬಂಧ ರೀ.
ಸರ್ ಇಲ್ಲಿ.
ಅಂಡರ್ ಗ್ರೌಂಡ್ ಗಟ್ರ ಸಂಬಂಧ ಅದು ಆಗಿದ್ದದು ಎಬ್ಬಿದ್ದು.
ಯಾವ್ದು ಸರಿಯಾಗಿಲ್ಲ, ನಮಗ್ ಬೇಕಾಗಿರೋದು ರೋಡ್.
ನೀರು ನಾವು ತಗೊಳಕ್ ಆಗಲ್ಲ.
ನಾನ್ ಹೇಳೋದ್ ಮಾತ್ರ ಇಷ್ಟ ನೋಡ್ರಿ.
ಸರ, ಇದು ಎಬ್ಬಿದ್ದು ಅಂಡರ್ ಗ್ರೌಂಡ್ ಗಟ್ರ ಸಂಬಂಧ ಎಬ್ಬಿದ್ದು.
ಹೌದ್ರಿ? ಅದು ಕ್ಲಿಯರ್ ಮಾಡಿ ಬಿಡ್ಬೇಕು.
ಆಗೈತಿ, ಅಂಡರ್ ಗ್ರೌಂಡ್ ಆಗೈತಿ.
ರೋಡ್ ಗಟ್ಟಿ ಬೇಕು ನಮ್ಗ.
ರೋಡಿಂದ ಬೇರೆ ಹಾಕೊಂತಾರ್ರಿ, ಗಟರ್ದ ಬೇರೆ, ರೋಡಿಂದ ಬೇರೆ. ರೋಡಿಂದ ಆಗತ್ರಿ ಟೆಂಡರ್ ಮತ್ತೀಗ ಅದು ಆಗೈತಿ ಇಲ್ಲಿ, ಈಗ ಆಗಿದ್ದೈತಿ ಇಲ್ಲಿ.
ಯಾವಾಗ್ರಿ ಅದು ಆಗಲ್ರಿ? ಈಗ ಆದ್ರಿ ಅದು.
ಇದನ್ನು ಮಾಡ್ತಾರ.
ಮಾಡ್ಬೇಕೈತಿ ಯಾಕ್ ಗೊತ್ತಾ?
ಇದನ್ನು ಮಾಡ್ತಾರ. ಗ್ರಾಂಟ್ ಹೆಂಗ್ ಬಂದಿರ್ತೈತಿ, ಹೆಂಗ್ ಅನುದಾನ ಬಿಡುಗಡೆ ಆಗಿರ್ತೈತಿ ಹಂಗ್ ಮಾಡಿರ್ತಾರ.
ಅಂದ್ರ ಇಟ್ಟೆಲ್ಲಾರ ಚೊಲೋತ್ನಾಗ ಅಡ್ಡಾಡ್ಲಿ, ನಾವ್ ಅಷ್ಟ ರೋಡ್ನಾಗ ಎಲ್ಲ ರಾಡ್ಯಾಗ.
ಎಲ್ಲ ಇದನ್ನು ಇದನ್ನೇನ್ ಮಾಡ್ಸ್ಲಾರ್ದ ಇರಕ್ಕಾಗತ್ತೆ? ಇದನ್ನು ಮಾಡಿಸ್ತೀವಲ್ಲ.
ಅದ್ನ ಹೇಳಕತ್ತಿಲ್ಲ ನಾವು ಈಗ.
ಆಗದ.
ನಮ್ಗೆ ಲಗುನ ಮಾಡ್ಸ್ರಿ ಒಟ್ಟು.
ಮಾಡಿಸ್ತೀವ್ರಿ. ಅದು ಗ್ರಾಂಟ್ MLA grant ಅದಾವಂತ, MLA grant ಹಾಕ್ಯಾರ, MLA ಅನುದಾನದೊಳಗೆ ಹಾಕ್ಯಾರ. ಅದು ಬರ್ಬೇಕಂದ್ರ
ಹಗಲೆಲ್ಲ ಅಂದ್ರ ಬರಲ್ಲ, ಬಂದ ನಮ್ ಕೆಲಸ ಒಟ್ಟು ಶಾಶ್ವತ ಆಗ್ಬೇಕು.
ಮಾಡಿಸ್ತಾರೆ. ಮತ್ತೆ ಶಾಶ್ವತ ಆಗಿಲ್ಲ ಈಗ ಇದು ಶಾಶ್ವತ ಆಗೈತಿ.
ನಮ್ಮ ಮನ್ಯಾಗ ಅಲ್ಲೇ ಬಾಡಿಗೆ ಕೊಟ್ಟಿವಿ ಅಂದ್ರೆ ನಮ್ಗೆ ಫೋನ್.
ಅದನ್ನ ಓಪನ್ ಮಾಡಿದ್ರೆ ಅದು ನೀರ್ ಹೋಗುತ್ತೆ ಅಲ್ಲಿ.
ಗಟ್ರ ಓಪನ್ ಆಗಿಲ್ರಿ ಈಗ.
ಓಪನ್ ಇಲ್ರಿ, ಅದು ಮುಚ್ಚೈತ್ ನೋಡ್ರಿ ಅಲ್ಲಿ. ಅದು ಹೋಗಲ್ಲ ಅದು.
ನೀರ್ ಮತ್ತೆ ನಮ್ಮ ಮನೆ ಮುಂದೆ ನಾವು ಮುಚ್ಚುತ್ತಾನೆ ಅಂತಾನೆ ಹೇಳಿ ನಾನು ನಿಮ್ಗೆ.
ಮಾಡ್ತಾರ್ರಿ ಅವ್ರು.
ಬಂದ್ ಇಲ್ಲಿ ನಿಂತೈತಿ, ಬಾಳ್ ಹುಳ ಒಳ ಬರ್ತಾವ. ದಿನಾ ರಾತ್ರಿ ನೀರ್ ಹಾಕ್ಬೇಕು, ಅಷ್ಟು ಒರ್ಸ್ಬೇಕು ನಾನು ಇಲ್ಲಿ.
ಅಲ್ಲಿ ಯಾರು ಸೋರ್ ಫೋಟೋ ಹೊಡ್ಕೊಂತಾರ ಮಂಗ.
ಯಾಕ್ ಮಾಡ್ತಾರೆ ಹೇಳೋದನ್ನ? ಈ ಗಟ್ರ ಯಾಕ್ ಮುಚ್ತಾರೆ ಹೇಳ? ಅವ್ರು ಮಾಡೋದಕ್ಕೆ ಮುಚ್ತಾರೆ ಮುಂದಿದ್ದಾರೆ. ಅದನ್ನ ಯಾರು ಅನ್ಭವಿಸ್ಬೇಕಾಗಿದ್ದಿಲ್ಲ ಜಡ್ ಬಂದು.
ಓಣ್ಯಾಗ ಇದ್ದಿದ್ದಾರು ಒಬ್ರಿಗೊಬ್ರು ಮಾತಾಡ್ಕೊಂಡ ಅವ್ನ್ ಮಾಡ್ಕೊಂಡ್ರ ಅಕ್ಕೈತಿ. ಈಗ ಮಾಡ್ಕೊಂಡ್
ಅದು ಇನ್ ಹೆಂಗ್
ಬರೋ ಕೊಟ್ಟ ಹಿಂಗೈತ್ರಿ ಮಳಿ ಏನಪ್ಪ ಅಂದ್ರೆ ಅಡ್ಡಾಡಂಗಿಲ್ಲ ಏನಿರ್ದಾಗ.
ಅಲ್ರಿ ಸರ, ಅದು ಸುದ್ದಿ ಘಟಕ ಬಿಡ್ರಿ. ಈ ಗಟ್ರ ಸ್ವಚ್ಛ ಮಾಡ್ಸಿದ್ರ ನಿಲ್ಲಲ್ಲ ಅದು.
ನೀರ್ ಗಟ್ರ ಸ್ವಚ್ಛನ ಮಾಡ್ಸಿದ್ವಿ.
ಹೊಡ್ಕೊಂಡು ಹೋಗ್ಯಾವ ಈ ಸೈಡಿನು.
ಇದೇನು ರೋಡ್ ಹಾಕತ್ತಿಲ್ಲ, ಇದು ಮಣ್ ಬಿದ್ದು ಅದು ಗಟ್ರ ಹಾ.
ಅದೇ ವಾಡಿ ಹೊಡ್ದಾವ ಅವು. ಈ ಕಡೆ ಒಂದು ಗಾಡಿ
ತೆಗಿಸ್ತೀವಿ ಈಗ. ಇವತ್ತು ಹಾಳಾಗ್ತಿದ್ವಿ, ಅವ್ರು ಬರ್ತಾ ಇಲ್ಲ.
ಅಂತ ಮತ್ತ ಗಟ್ರ ಮುಸ್ತತಿ.
ಈಗ ನೋಡ್ರಿ ರೋಡ್
ಇದು ಎಲ್ಲ ಕಲ್ಲು ಕಿತ್ಕೊಂಡು ಹೋಗ್ಯಾವ. ನೀವ್ ಏನ್ ಬಳಸ್ತೀರಿ? ಏನ್ ಬಳಸ್ತೀರಿ? ಗಟ್ರ ದಂಡಿ ಕಲ್ಲು ಅಷ್ಟು ಕಿತ್ಕೊಂಡು ಈ ಸೈಡಿನ.
ನೀವು ಕ್ಲೀನ್ ಆ ಮಣ್ಣ ಅದನ್ನ ಎತ್ತಿ ಹಾಕ್ತಾರೆ, ಮತ್ತೆ ಗಾಡಿ
ಏನ್ ಬಳಸ್ತೀರಿ ನೀವು? ಮತ್ತೆ ಅದು ಅಲ್ಲೇ ಬೀಳ್ತೈತಿ, ಮತ್ತೆ 4 ದಿನದಾಗ ಮುಚ್ಚಿ ಹೋಕತಿ, ಮತ್ತೆ ಇದ ಸಮಸ್ಯೆ ನಿಮಗ.
ಮಾಡ್ಸಿದ್ರೆ ಅವ್ರ ಮೇಲೆ ಬರ್ತೈತೆ ಅದು.
ಅಲ್ರಿ, ಅದನ್ನ ಹಾಕೋಬೇಕ್ರಿ, ಹಂಗ ಈಗ
ಕರೆಕ್ಟ್ ಕೆಲಸ ಮಾಡ್ಸ್ಯಾನ. ಗಾಡಿ ಅಡ್ಡಾಡ್ತಾವ,
ಅದಕ್ಕೆ ಖರ್ಚು ಮಾಡೋ ರೊಕ್ಕ ಮುಚ್ಚಿಸ್ಬಿಡ್ರಿ ಮಣ್ಣೇರಿ.
ಇನ್ನೂ ಓಟ ಮುಚ್ಚಿಸ್ಬಿಡ್ರಿ.
ಮಣ್ಣೇರಿ ಮುಚ್ಚಿಸ್ಬಿಡ್ರಿ.
ಯಾರಿಗೇರ ಇಲ್ಲ, ರೋಡ್ನಾಗ ನೀರ್ ಹೋಗತ್ತದ. ಏಕ
ಅವ ಒಬ್ಬ ಕೆಲಸ ಮಾಡ್ಯಾನ ಅಂತ ಅವನ ಮೇಲೆ ಬರ್ತೈತೆ. ಅವ ಮಾಡ್ಸಂಗ್ ಮಾಡಿಸ್ತಾನ, ಮತ್ತೆ ಒಂದು ಗಡತ ಬೀಳ್ತೈತೆ.
ಕುಡಿಯೋದಲ್ರಿ. ಈಗ ನೀವು ಮಾಡ್ಸೋದು ಈಗ ಬಳಸ್ತೀರಿ ಆಳ್ ಹಚ್ಚಿ. ಇದಕ್ ಭಾಳ ನೀವು 10-15 ಸಾವಿರ ಕೊಡ್ತೀರಿ. ಬಳಸಾಕನ 10-15 ಸಾವಿರ ನೀವು ಬಿಲ್ ಹಾಕ್ತೀರಿ. 10-15 ಸಾವಿರ ಕೊಟ್ರೆ ಮತ್ತೆ ಒಂದ್ ವಾರಕ್ಕೆ ಮುಚ್ತೈತಿ ಅದು. ಅವಾಗ ಏನ್ ಮಾಡ್ತೀರಿ? ಮತ್ತೆ ನಿಮ್ ಕುಟ ಹಂಗಲ್ರಿ.
ಮಾಡ್ಸೋದಲ್ಲ. ಅವ್ರು ಬಾಯಿಗೆ ಬಂದಟ ಕೇಳ್ತಾರ.
ಅಲ್ರಿ, ಅವ್ರು ಏಟ್ ಕೊಡ್ಲಿ, ನಾ ಹೇಳಕತ್ತೀನಿ. ಮತ್ತೆ ಒಂದ್ ವಾರದ ಮುಸ್ತತಿ, ಮತ್ತೆ ನಿಮ್ ಕುಟ ನಾವು ಗುದ್ದಾಡ್ಕೊಂತ ನಿಲ್ಬೇಕಿಲ್ಲ.
ಅಲ್ಲ, ಈಗ ದುರಸ್ತಿ ಮಾಡಿಸ್ಕೋಬೇಕಂತಂದ್ರ ಬೇಕಲ್ಲ ಬಜೆಟ್.
ನಾವು ಮತ್ತೆ ನಿಮ್ ಕುಟ ಗುದ್ದಾಡ್ಕೊಂತ ನಿಲ್ಬೇಕು. ಇದು ನೋಡ್ರಿ, ತೆಗಿತಾರ.
ಬರೀ ಅವ್ರ ಮೇಲೆ ಯಾರ್ ಕೆಲಸ ಮಾಡ್ತಾರ ಅವ್ರ ಮೇಲೆ ಬರ್ತೈತೆ.
ಮತ್ತೆ ಬುಡಕಿಂದ ಕಪ್ಪರ್ಸತ್ತದ.
ಎಲ್ಲ ಮಾಡ್ಸೋದ್ ಮಾಡ್ಸಿರ್ತಾರ ಅವ್ರು.
ಕಪ್ಪರ್ಸತ್ತದ. ವಾರ್ಡ್ ಒಂದು ಉಳ್ದಿಲ್ಲ ಇದು ಈ ಸೈಡಿಂದ.
ನಮಸ್ಕಾರ, ಹೇಳ್ರಿ.
ಯಾವಾಗ ಆಕತಿ ಅಂತ ಯಾಕೆ ಇದನ್ನ ಮಾಡ್ತಿ?
ಆಚೆ ಕಡೆ ಗಾಡ್ರಿಗೆ ಹಾಕ್ತೀವಿ ಸರ್ ನಾವು.
ಸರ, ಬಾಲ್ ಹುಳ ಬರಾಕತ್ತಾವ್ರಿ ಇಲ್ಲಿ. ಎಷ್ಟು ಶುದ್ಧ ಬಾಲ್ ಹುಳ ಬರ್ತಾವ್ರಿ. ಒಟ್ಟ ರೆಸ್ಪಾನ್ಸ್ ಇಲ್ಲ. 3 ದಿನ ಕಂಪ್ಲೇಂಟ್ ಕೊಟ್ಟರು ಒಟ್ಟ ರೆಸ್ಪಾನ್ಸ್ ಇಲ್ಲ.
ಹಂಗ ಅಲ್ಲಿ ಗಾಡ್ರಿ ಇರ್ತೈತಿ, ಅಲ್ಲಿಗೆ ಹಂಗ ಬಿಡಿಸ್ತೀನಿ ಅಂದ್ರೆ
ಇಲ್ಲ, ನಾಳೆ ನಾವು ಬಂದು ಜೀವನ ಮಾಡ್ತೀವಿ.
ಊರಾಗ ಮನೆಯಾಗ ಇರ್ತಾರಲ್ಲ, ಅವ್ರು ಮಾಡ್ಕೊಳ್ಳೋದು.
ಮುಚ್ಚಿಸಿದ್ದ ಅದು ಗಾಡ್ರಿ ಪಂಚಾಯತ್.
ಅದನ್ನ ಯಾರು
ಮೊನ್ನೆಲ್ಲ ಗಾಡಿ ಅಡ್ಡಾಡಿದ್ವು. ಏನ್ ನೋಡ್ತೀರಿ ನೀವು?
ಅಲ್ಲ, ಪಂಚಾಯತ್
ಈಗ ಜನರು ತಮ್ಮ ತಮ್ಮ ಇದಕ್ಕೆ ಅಲ್ಲಿ ಮುಚ್ಕೊಂತ ಇದನ್ನ ಮಾಡ್ಕೊಂತ
ಮಾಡ್ತಿದ್ದೀರಪ್ಪ. ಇದು ಜಗ ಸಾರ್ವಜನಿಕರದಲ್ಲ, ನಮ್ದು ಸ್ವಂತ ಆಸ್ತಿ ಅಂತ ಹೇಳಕ್ ಬರ್ತಾ ಇಲ್ಲ.
ಹಂಗಲ್ಲ, ಅದು ಈಗ ಆಗಿತ್ತಾನ, ಅದು ಈಗ ಆಗಿತ್ತಾನ ಅದು.
ನಾವು ಕೇಳಂತ ಹರ್ಕತ್ ಐತೆ ನಮ್ಗೆ ಈಗ.
ಕೆಲ್ಸಕ್ಕೆ ಅಂಡರ್ ಗ್ರೌಂಡ್.
ಈಗ ನೀವು ನೋಟಿಸ್ ಕೊಟ್ಟಂದ್ರ ಪಂಚಾಯತ್ಗೆ ಅವ್ರು ಕರ್ಸಾಕ್ ಬರ್ತೈತಿ. ಕರ್ಸಿ ಮತ್ತೆ ಹಿಂಗ ಅಂತ ಅಂತಪ್ಪ ಅವ್ರಿಗೆ ಸಮಸ್ಯೆ ನೀವು ಅಲ್ಲಿ ಹಾಕ್ಬೇಡ್ರಿ ಅಂತ.
ಇಲ್ಲಿ ಮಠ ಯಾಕದು ಕಾಂಕ್ರೀಟ್ ಏಕ ರೋಡ್ ಮಠ ಆಗ್ಬೇಕು ನಮ್ದು.